ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಕುಟುಂಬ ವಂಶವೃಕ್ಷ ದೃಢೀಕರಣ ಪತ್ರ ಅಂದ್ರೆ ಇದು ವಂಶಾವಳಿ ಅಂತೀವಲ್ಲ, ಅದನ್ನ ಯಾವ ತರ ಹಾಕೋದಂತ ತೋರಿಸ್ಕೊಡ್ತಿದ್ದೀನಿ ನೋಡಿ. ಇದು application for attestation for family tree ಅಂದರೆ ವಂಶಾವಳಿ ಪ್ರಮಾಣ ಪತ್ರ ಯಾವ ಥರ ಹಾಕೋದಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ಡಾಕ್ಯುಮೆಂಟ್ಸ್ ಏನೇನು ಬೇಕಂದ್ರೆ, ಒಂದು ಅಫಿಡವಿಟ್ಟು, ಆಧಾರ್ ಕಾರ್ಡು, ಡೆತ್ ಆಗಿದ್ರೆ, ಯಾರಾದರೂ ಡೆತ್ ಆಗಿದ್ರೆ ಡೆತ್ ಸರ್ಟಿಫಿಕೇಟು, ಎಲ್ಲರಿಗೂ ಆಧಾರ್ ಕಾರ್ಡು, ಇಷ್ಟಿದ್ರೆ ಸಾಕು ನೋಡಿ. Click here for revenue services ಮೇಲೆ ಕ್ಲಿಕ್ ಮಾಡಿದ್ವಿ. ಆಮೇಲೆ ಏನಿದೆ, NKPI main ಪೇಜ್ಗೆ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನೆಕ್ಸ್ಟ್ ಏನಿದೆ ನೋಡಿ, ಜನರಲ್ ಒಳಗಡೆ, ಅದೇ ಸಾಮಾನ್ಯ ಪ್ರಮಾಣ ಪತ್ರಗಳ ಒಳಗಡೆ ಕುಟುಂಬ ವಂಶವೃಕ್ಷ ದೃಢೀಕರಣ ಪತ್ರ ಅಂತ ಇರುತ್ತೆ. ಕೃಷಿ ಸೇವೆಗಳು, ಜಾತಿ ಪ್ರಮಾಣ ಪತ್ರ, ಸಾಮಾನ್ಯ ಪ್ರಮಾಣ ಪತ್ರ, HK ಪ್ರದೇಶ ಪ್ರಮಾಣ ಪತ್ರ, ಆದಾಯ ಪ್ರಮಾಣ, ಇಂಥ ಎಲ್ಲ ವಾಸಸ್ಥಳ ಅಂತ ಇರುತ್ತೆ. ಅದರಲ್ಲಿ ಸಾಮಾನ್ಯ ಪ್ರಮಾಣ ಪತ್ರಗಳ ಒಳಗಡೆ ಇರುತ್ತೆ ಕುಟುಂಬ ವಂಶವೃಕ್ಷ ದೃಢೀಕರಣ, ಅಂದ್ರೆ ವಂಶಾವಳಿ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಕುಟುಂಬ ವಂಶವೃಕ್ಷ ದೃಢೀಕರಣ ಅಂತ ಲಾಸ್ಟ್ ಇದೆ, ಅದನ್ನು ಕ್ಲಿಕ್ ಮಾಡು. ಕ್ಲಿಕ್ ಮಾಡಿದ ಮೇಲೆ ನೋಡಿ, ಇಲ್ಲಿ ಒಂದು ಬರುತ್ತೆ ಏನೇನು ಅಂತ ಅಂದ್ರೆ ಅಗತ್ಯತೆ ದಾಖಲೆ, ಅಫಿಡವಿಟು, ಮರಣದ ದಾಖಲೆ, ಬಾಡಿಗೆ ಕರಾರು, ಗುರುತಿನ ಚೀಟಿ, ಇವು ಕಂಪಲ್ಸರಿ ಇರೋವಷ್ಟೇ ನಾವು ನೋಡೋದು. ಗುರುತಿನ ಚೀಟಿ, ವಿಳಾಸದ ಪುರಾವೆ, ಮರಣ ಪ್ರಮಾಣ ಪತ್ರ, ಆಧಾರ್ ಕಾರ್ಡು, ಇವು ಎಷ್ಟಿದ್ರೆ ಸಾಕು. ಆಮೇಲೆ ಮುಂದುವರಿಸಿ ಅಂತ ಕೊಡಿ. ಕೊಟ್ಟ ಮೇಲೆ ನೇಮ್ ಆ್ಯಸ್ ಪರ್ ಆಧಾರ್ ಅಂದರೆ ಕನ್ನಡದಲ್ಲಿ ಟೈಪ್ ಮಾಡಿರಬೇಕು. ಟೈಪ್ ಮಾಡಿ ಆಧಾರ್ ನಂಬರ್ ಹಾಕಿ ಸಬ್ಮಿಟ್ ಅಂತ ಇದು ಟರ್ಮ್ಸ್ ಕಂಡೀಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಡಬೇಕು. ಕೊಟ್ಟ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಕೆಲವೊಂದು ಫಿಲ್ ಮಾಡೋದಿರುತ್ತೆ. ಏನೇನು ಫಿಲ್ ಮಾಡೋದಂತ ತೋರಿಸ್ತೀನಿ, ಕೊಡ್ತೀನಿ. ಓಪನ್ ಆಗಲಿ ಇದು ನೋಡಿ. ವಂಶಾವಳಿ ಹಾಕೋದು ಭಾಳ ಈಸಿಯಾಗಿದೆ, ಆದರೆ ಟೈಮ್ ತಗೊಳುತ್ತೆ ಅಷ್ಟೇ. ನೋಡಿ, ಈ ಥರ ಪೇಜ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನೋಡಿ, ಓಪನ್ ಆಗ್ತಿದೆ, ಸ್ಲೋ ಇದೆ ನೆಟ್ವರ್ಕು. ಈ ಥರ ಪೇಜು ಓಪನ್ ಆಗುತ್ತೆ ನೋಡಿ. ಈ ಥರ ಜಿಲ್ಲೆ, ತಾಲೂಕು, ಗ್ರಾಮೀಣ ಪ್ರದೇಶನ, ನಗರ ಪ್ರದೇಶನ, ಹೋಬಳಿ ಯಾವುದು, ಗ್ರಾಮ ಯಾವುದು, ಇದು ಆಲ್ರೆಡಿ ಆಟೋಮೆಟಿಕ್ ತಗೊಂಡಿದೆ. ಅರ್ಜಿದಾರರ ಹೆಸರು ಅಂದರೆ ಆಯ್ಕೆ ಶ್ರೀ, ಶ್ರೀಮತಿ, ಕುಮಾರ, ಕುಮಾರಿ ಏನಿರುತ್ತೋ ಅದು ಆಯ್ಕೆ ಮಾಡ್ಕೊಳ್ಳಿ. ಆಲ್ರೆಡಿ ನೇಮ್ ಅಂತೂ ಈಗ ಆಧಾರ್ ಅಥೆಂಟಿಕೇಶನ್ ಮಾಡ್ಬೇಕಾದ್ರೆ ತಗೊಂಡಿದೆ. ತಂದೆ ಅಥವಾ ಗಂಡನ ಹೆಸರು ಹಾಕ್ಬೇಕು. ತಂದೆ ಇದ್ರೆ ಬೀನ್ ಅಂತ ಹಾಕ್ಬೇಕು, ಗಂಡ ಇದ್ರೆ ಕೋಮ್ ಅಂತ ಹಾಕೋದು ಮಾತ್ರ ಮರಿಬೇಡಿ.
ಸಿಂಪಲ್ ಆಗಿದೆ ನೋಡಿ. ಎಲ್ಲ ತಗೊಂಡಿದೆ, ಜಿಲ್ಲೆ ಇದೆಲ್ಲ, ಊರು ಎಲ್ಲ ತಗೊಂಡಿದೆ. ತಗೊಂಡ್ಮೇಲೆ ನೋಡಿ, ನಾ ಹೇಳಿದಾಗೆ ಊರ ಹೆಸರು ಬೇಕಾದ್ರೆ ಚೇಂಜ್ ಮಾಡ್ಬೋದು. ನೋಡಿ, ಅರ್ಜಿದಾರ ಹೆಸರು ಶ್ರೀ ಶ್ರೀಮತಿ ಏನಿದೆ, ತಂದೆಯಲ್ಲಿ ಬಿನ್ನು ಕೋಮ್ ಅಂದರೆ ಗಂಡ ಹಾಕಿದ ಮೇಲೆ ತಾಯಿ ಹೆಸರು ಹಾಕಬೇಕು. ವಿಳಾಸ ಏನು ನೋಡಿ, ನಾವು ಕನ್ನಡ ಟೈಪಿಂಗ್ ಯೂಸ್ ಮಾಡ್ತಿರೋದ್ರಿಂದ ಕನ್ನಡ ಟೈಪಿಂಗ್ ಈಸಿಯಾಗಿ ಟ್ರಾನ್ಸ್ಲೇಟ್ ಆಗುತ್ತೆ. ಇಂಗ್ಲೀಷಲ್ಲಿ ಟೈಪ್ ಮಾಡಿದರೆ ಕನ್ನಡದಲ್ಲಿ ಆಗುತ್ತೆ. ಅದನ್ನೇ ಯೂಸ್ ಮಾಡೋದು ನಾನು. ಸಿಂಪಲ್ ಆಗಿದೆ ನೋಡಿ. ಕಾಪಿ ಆ್ಯಂಡ್ ಪೇಸ್ಟ್ ಮಾಡ್ತಾ ಇದ್ವಿ ಕನ್ನಡ ಟೈಪಿಂಗಿಂದ. ಮೂರು ಕಾಲಮಲ್ಲಿ ಊರ ಹೆಸರು, ತಾಲೂಕು ಮತ್ತು ಜಿಲ್ಲೆ ಮತ್ತು ಪಿನ್ ಕೋಡ್ ಹಾಕಿ, ಆಮೇಲೆ ಮೊಬೈಲ್ ನಂಬರ್ ಎಂಟರ್ ಮಾಡಿ, ಎರಡು OTP ತಗೊಂಡು ನೀವು ಡಿಜಿಲಾಕರ್ಗೆ ತಳ್ಳಲು ಇಚ್ಛಿಸುವಿರಾ? ಹೌದು ಅಂತ ಕೊಡಿ. ನೆಕ್ಸ್ಟ್ ಮುಂದಿನದಂತ ಕೊಡಿ. ಕೊಟ್ಟ ಮೇಲೆ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗುತ್ತೆ. ಸಿಂಪಲ್ ಆಗಿದೆ ನೋಡಿ. ಮುಂದಿನದು ಅಂತ ಕೊಟ್ಟ ಮೇಲೆ ನೆಕ್ಸ್ಟ್ ಅಫಿಡವಿಟ್ ಪ್ರಕಾರನೇ ಎಂಟ್ರಿ ಮಾಡಬೇಕು. ಕುಟುಂಬ ಸದಸ್ಯರ ವಿವರಗಳು ಅಂತ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಸೀರಿಯಲ್ ನಂಬರ್ 1, ಜೀವನ ಸ್ಥಿತಿ. ಇವರು ಜೀವಂತವಾಗಿದ್ದರೆ ಜೀವಂತ ಅಂತ ಕೊಡಬೇಕು. ಮೃತನಾದ ಅಂದರೆ ಡೆತ್ ಆಗಿದ್ರೆ ಮರಣ ಹೊಂದಿದ್ದರೆ ಮೃತನಾದ ಅಂತ ಕೊಡಬೇಕು. ಆಧಾರ್ ಲಭ್ಯವಿದೆಯಾ ಅಂತ ಯಾವಾಗ ಕೇಳುತ್ತೆ ಅಂದ್ರೆ, ಇವರು ಜೀವಂತ ಅಂತ ಕೊಟ್ಟಾಗ ಮಾತ್ರ ಆಧಾರ್ ಲಭ್ಯವಿದೆಯಾ ಅಂತ ಕೇಳುತ್ತೆ. ಇಲ್ಲಾಂದ್ರೆ ಮೃತನಾದ ಅಂತ ಕೊಟ್ಟರೆ ಮರಣ ಪ್ರಮಾಣ ಪತ್ರದ ಹೊಸ ನಮೂನೆ ವಿತರಿಸಲಾಗಿದೆ. ಅಂದ್ರೆ ನ್ಯೂ ಫಾರ್ಮೆಟ್ ಅಲ್ಲಿ, ಅಂದ್ರೆ ಆನ್ಲೈನ್ ನಂಬರ್ ಏನು ಡೆತ್ ಸರ್ಟಿಫಿಕೇಟ್ ತಗೊಂಡಿರ್ತಾರೋ ಅದು ಇದೆಯಾ ಅಂತ ಕೇಳುತ್ತೆ. ಹೌದು ಅಂತ ಕೊಡಿ, ಇಲ್ಲ ಅಂದ್ರೆ ಇಲ್ಲ ಅಂತ ಕೊಡಿ. ಮತ್ತೆ ಆಯ್ಕೆ ID ಪ್ರಕಾರ ಇಲ್ಲ ಅಂತ ಹೌದು ಅಂತ ಕೊಟ್ಟಿದ್ವಿ. ಕೊಟ್ಟ ಮೇಲೆ ನೋಡಿ, ಏನು ID ಸಂಖ್ಯೆ ಕೇಳಲ್ಲ. ಮರಣ ಪ್ರಮಾಣ ಪತ್ರ ಸಂಖ್ಯೆ ಇರುತ್ತೆ. ಅಂದರೆ ಡೆತ್ ಸರ್ಟಿಫಿಕೇಟ್ ಏನು ನಂಬರ್ ಹಾಕಿರ್ತಾರೋ ಅದು ಹಾಕಬೇಕು. ರಿಜಿಸ್ಟರ್ ನಂಬರ್ ಅಂತ ಏನಿರುತ್ತೋ ಅದು ಹಾಕಿ. ನೋಡಿ, ವಯಸ್ಸು ಕೂಡ ಅಫಿಡವಿಟ್ ಅಲ್ಲೇ ಇರುತ್ತೆ. ಸಂಬಂಧದ ವಿಧ ಇದನ್ನು ಕೂಡ ಅಫಿಡವಿಟ್ ಅಲ್ಲೇ ಇದೆ. ಅಂದರೆ ಈಗೇನು ವಕೀಲರಿಂದ ಏನು ಬಾಂಡ್ ತಗೊಂಡು ಬಂದಿರ್ತವೋ ಅದರಲ್ಲೇ ಇರುತ್ತೆ ಎಲ್ಲಾನು. ಪತಿ ಅಂತ ಇರುತ್ತೆ. ಏನಿದ್ರೆ ಸ್ವಯಂ ಅಂದರೆ ಅರ್ಜಿದಾರರು ಸ್ವಯಂ ಆಗ್ತಾರೆ. ಮತ್ತೆ ಮರಣ ಪ್ರಮಾಣ ಪತ್ರ ಸಂಖ್ಯೆ ಹಾಕ್ತಾ ಇದ್ದೀವಿ. ಮತ್ತೆ ಇಲ್ಲಿ ಸದಸ್ಯರ ಹೆಸರು ಅದು ಕೂಡ ಏನು ಅಫಿಡವಿಟ್ ಅಲ್ಲೇ ಇರುತ್ತೆ, ಅದ್ರ ಪ್ರಕಾರನೇ ಹಾಕ್ಬೇಕು, ಏನು ಚೇಂಜಸ್ ಮಾಡಬಾರ್ದು. ಮತ್ತೆ ತಂದೆ ಅಥವಾ ಗಂಡನ ಹೆಸರು ಕೂಡ ಅದನ್ನು ಕೂಡ ಅಫಿಡವಿಟ್ ಅಲ್ಲೇ ಇರ್ತದೆ. ವೈವಾಹಿಕ ಸ್ಥಿತಿ ಅಂದ್ರೆ ಮದುವೆ ಆಗಿದೆಯಾ ಇಲ್ಲ ಅಂತ ಅನ್ನೋದು ಕೂಡ ಅದು ವಿವಾಹಿತ ಅವಿವಾಹಿತ ಅಂತ ಆಲ್ರೆಡಿ ಅದರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಆಗಿರುತ್ತೆ. ಎಲ್ಲ ಹಾಕಿ ಆಸ್ ಪರ್ ಅಫಿಡವಿಟ್ ಹಾಕಿದ ಮೇಲೆ ಸೇರಿಸಿ ಅಂತ ಕೊಡಿ. ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ತಿಳ್ಕೊಂತೀನಿ. ನಾ ಯಾವ ಥರ ಹೇಳ್ತಾ ಇದ್ದೀನಿ ಕ್ಲಿಯರ್ ಆಗಿ ಹೇಳಿದ್ದೀನಿ.
ನೋಡಿ, ಸೇರಿಸಿ ಅಂತ ಕೊಟ್ಟ ಮೇಲೆ serial number 1 as per affidavit ಒಂದನೇದವರು ಇವರೇ ಆಗಿದ್ದಾರೆ. ನೆಕ್ಸ್ಟ್ ಸೀರಿಯಲ್ ನಂಬರ್ 2, 2 ಅಂತ ಹಾಕಬೇಕು. ಅಲ್ಲಿ ಅಫಿಡವಿಟ್ ಅಲ್ಲಿ ಯಾವ ತರ ಬರೆದಿದ್ದಾರೋ ಅದರ ಪ್ರಕಾರನೇ ಹಾಕಬೇಕು. ಸೀರಿಯಲ್ ನಂಬರ್ ಕೂಡ ಚೇಂಜ್ ಮಾಡಂಗಿಲ್ಲ. ನೋಡಿ, ಸೀರಿಯಲ್ ನಂಬರ್ ಹಾಕಾಯ್ತು ಅಫಿಡವಿಟ್ ಅಲ್ಲಿ. ನೋಡಿ, ಸಂಬಂಧದ ವಿಧ ಸ್ವಯಂ ಅಂತ ಹಾಕ್ತಾ ಇದೀವಿ. ಸ್ವಯಂ ಅಂದ್ರೆ ಇವರೇ ಅರ್ಜಿದಾರರು. ಈಗ ಯಾರಿಗೆ ವಂಶಾವಳಿ ಬೇಕಾಗಿದೆ, ಕುಟುಂಬ ವಂಶವೃಕ್ಷ ದೃಢೀಕರಣ, ಅವರು ಸ್ವಯಂ ಅಂತ ಹಾಕಬೇಕು. ಅದು ಕೂಡ ಸ್ವಯಂ ಅನ್ನೋದು ಕೂಡ ಅದು ಅಫಿಡವಿಟ್ ಅಲ್ಲೇ ಇರುತ್ತೆ, ನಾವೇನು ಸ್ವಂತ ಕ್ರಿಯೇಟ್ ಮಾಡೋದಿಲ್ಲ. ಅಫಿಡವಿಟ್ ಪ್ರಕಾರನೇ ಅಂತ ಹೇಳಿದ್ದೀನಿ. ಸ್ವಯಂ ಮತ್ತೆ ವೈವಾಹಿಕ ಸ್ಥಿತಿ, ಅವ್ರ ಏಜು ಎಲ್ಲ A to Z ಏನಿರುತ್ತೆ ಅದರಲ್ಲಿರುತ್ತೆ. ನೋಡಿ, ಇದು ಸೇರಿಸಿ ಅಂತ ಕೊಡ್ತಿದ್ವಿ. ಸೇರಿಸಿ ಅಂತ ಕೊಟ್ಟ ಮೇಲೆ ಒಂದು ಏನಾಗುತ್ತೆ ನೋಡಿ, ಇಲ್ಲಿ ಸೇರಿಸಿ ಅಂತ ಕೊಡ್ತಾ ಇದೀವಿ, ನೋಡೋಣ ಏನಾಗುತ್ತೆ. ನೋಡಿ, ಇಲ್ಲಿ ಸೀರಿಯಲ್ ನಂಬರ್ ಹಾಕೋದು ಮತ್ತೆ living status field is required ಅಂತ ಬಂದಿದೆ. ಅಂದರೆ ಸೀರಿಯಲ್ ನಂಬರು ಇವರು ಜೀವಂತ ಆಗಿದ್ದಾರೋ ಮೃತರಾಗಿದ್ದಾರೋ, ಏನು ಮರಣ ಇದು ಆಧಾರ್ ಸರ್ಟಿಫಿಕೇಟ್ ಇದೆಯೋ ಇಲ್ಲೋ, ಇವೆಲ್ಲ ನಾವು ಹಾಕಿಲ್ಲ. ಜೀವಂತ ಅಂತ ಕೊಡಬೇಕು. ಯಾಕಂದರೆ ಇವರು ಅರ್ಜಿದಾರ ಜೀವಂತವಾಗಿ ಇದ್ದರೆ ಮಾತ್ರ ಅರ್ಜಿದಾರ ಅಂತ ಎಸಿ ಕನ್ಸಿಡರ್ ಮಾಡೋಕತ್ತೆ ಸ್ವಯಂ ಇರೋದ್ರಿಂದ. ನೋಡಿ, ಸಿಂಪಲ್ ಆಗಿದೆ. ಇಲ್ಲಿ ಏನು ಅಪ್ಲೋಡ್ ಮಾಡೋದು ಅವಶ್ಯಕತೆ ಇರಲ್ಲ. ನೋಡಿ ನೋಡಿ, ಜೀವಂತ ಅಂತ ಕೊಡಿ. ಆಧಾರ್ ಲಭ್ಯವಿದೆ ಹೌದು ಅಂತ ಕೊಡಿ. ನೋಡಿ, ಇಲ್ಲಿ PDF L ಹೋಗೇ ಬಿಡುತ್ತೆ ಆಗಲೇ ತೊಗೊಂಡದ್ದು. ಡೆಮೋ ಆತ ಅಂತ ಕೊಡಿ, ಸೇರಿಸಿಬಿಡಿ. ಸಿಂಪಲ್ ಆಗಿದೆ. ನೆಕ್ಸ್ಟ್ ಮೂರನೇದವ್ರದ್ದು ಆಲ್ರೆಡಿ ಇಬ್ಬರದ್ದು ಸೇರಿಸೈತೆ. ಮೂರನೇದವರು ಸೀರಿಯಲ್ ನಂಬರು 3, ಜೀವಂತ ಆಗಿದ್ದಾರೆ ಎಲ್ಲೋ ಎಲ್ಲ ಹಾಕಿದ ಮೇಲೆ ಅದರಲ್ಲಿ ಹೌದು ಅಂತ ಕೊಡಬೇಕು. ಎಲ್ಲ ಡಿಟೇಲ್ ಆಲ್ರೆಡಿ ಫಿಲ್ ಮಾಡಾಯಿತು, ಸೇರಿಸಿ ಅಂತ ಕೊಡ್ತಾ ಇದ್ವಿ. ನಿಮಗೆ ಕೆಲವೊಂದು ಸ್ಕಿಪ್ ಮಾಡ್ತಾ ಇದ್ದೀನಿ ನಾನೇ, ಲಾಂಗ್ ಆಗುತ್ತೆ ವಿಡಿಯೋ ಅಂತೇಳಿ. ಇಷ್ಟು ಸ್ಕಿಪ್ ಮಾಡಿದ್ರೆ ಲಾಂಗ್ ಆಗಿದೆ ವಿಡಿಯೋ. ನೋಡಿ, ಲಾಸ್ಟಿಗೆ ಆಧಾರ್ ಎಲ್ಲ ಸೇರಿಸು ಅಂತ ಕೊಡೋ ಟೈಮಲ್ಲಿ ಸೇರಿಸಿ ಅಂತ ಕೊಟ್ಟ ಮೇಲೆ ಇಲ್ಲಿ ಕೇಳುತ್ತೆ, ಆಧಾರ್ ಕಾರ್ಡ್ ಹೆಸರು ಪ್ರಕಾರ ಅದೆಲ್ಲ ಕರೆಕ್ಟಾಗಿದೆ ಹಂಗಂತ ಕೇಳುತ್ತೆ. ಕೇಳಿನೇ ಎಲ್ಲನೂ ಮಾಡ್ಕೋಬೇಕು. ನೋಡಿ, ನಾ ಹೇಳಿದಾಗೆ ನಾವು ಯೂಸ್ ಮಾಡೋದು ಕನ್ನಡ ಟೈಪಿಂಗ್, ಯಾಕಂದ್ರೆ ನುಡಿ ಯೂಸ್ ಮಾಡೋಕ್ಕೆ ಬರಲ್ಲ, ಅದಕ್ಕೆ ಕನ್ನಡ ಟೈಪಿಂಗ್ ಹಾಕ್ತಾಯಿದ್ದೀನಿ.
ನಾಲ್ಕನೇದವ್ರನ್ನ ಸೇರಿಸ್ತಾ ಇದ್ದೀವಿ. ಜೀವಂತ ಅಂತ ಕೊಡಬೇಕು. 4 ನಂಬರು ಹೌದು, ಆಧಾರ್ ಇದೆ. ಏಜ್ ಎಷ್ಟಿದೆ ಅಫಿಡವಿಟಲ್ಲಿ ಇರುತ್ತೆ. ಸಂಬಂಧ ವಿಧ ಅಫಿಡವಿಟಲ್ಲಿ ಇರುತ್ತೆ. ಸದಸ್ಯರ ಹೆಸರು ಅದು ಅಫಿಡವಿಟಲ್ಲಿ ಇರುತ್ತೆ. ಮತ್ತು ತಂದೆ ಅಥವಾ ಗಂಡನ ಹೆಸರು ಅದು ಅಫಿಡವಿಟಲ್ಲಿ ಇರುತ್ತೆ. ವೈವಾಹಿಕ ಸ್ಥಿತಿ ಅದನ್ನು ಕೂಡ ಅಫಿಡವಿಟಲ್ಲಿ ಇರುತ್ತೆ. ಎಲ್ಲನೂ ಅಫಿಡವಿಟ್ ಪ್ರಕಾರ ಹಾಕಿ ಆಮೇಲೆ ಡೆಮೋ ಅಂತ ಕೊಟ್ಟ ಮೇಲೆ ಸೇರುತ್ತೆ. ಸೇರಿಸೋ ಟೈಮಲ್ಲಿ ನೇಮ್ ಆ್ಯಸ್ ಪರ್ ಆಧಾರ್ ಮತ್ತು ಆಧಾರ್ ಕಾರ್ಡ್ ನಂಬರ್ ಹಾಕಿ ಕನ್ನಡದಲ್ಲಿ ಟೈಪ್ ಮಾಡಿ ಆಮೇಲೆ ಆಧಾರ್ ಕಾರ್ಡ್ ನಂಬರ್ ಹಾಕಿ ಸಬ್ಮಿಟ್ ಅಂತ ಕೊಟ್ಟ ಮೇಲೆ ಇಲ್ಲಿ ಸೇರ್ತಾರೆ ಅವರು. ಸಿಂಪಲ್ ಆಗಿದೆ ನೋಡಿ. ಇದು ನಾಲ್ಕನೇದವ್ರದ್ದು ಬಹಳ ಬಹಳ ಸಿಂಪಲ್ ಆಗಿರುತ್ತೆ. ನಾ ಹೇಳಿದಾಗೆ ಡೆಮೋ ಅಂತ ಕೊಟ್ಟ ಮೇಲೆ ನೋಡೋಣ. ನೋಡಿ, will be redirected to Aadhaar authentication site. Okay ಅಂತ ಕೊಟ್ಟು ಆಧಾರ್ ಕಾರ್ಡ್ನಲ್ಲಿ ಯಾವ ಥರ ಹೆಸರಿದೆಯೋ ಅದರ ಪ್ರಕಾರ ಕನ್ನಡದಲ್ಲಿ ಟೈಪ್ ಮಾಡಿ ಆಧಾರ್ ನಂಬರ್ ಹಾಕಿ ಡಿಕ್ಲರೇಷನ್ಗೆ ಸಬ್ಮಿಟ್ ಕೊಟ್ಟು ಡಿಕ್ಲರೇಷನ್ಗೆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ಈ ಥರ ಸೇರ್ತಾರೆ. ಆಲ್ರೆಡಿ ಸೇರಾಯಿತು. ಇನ್ನೊಬ್ಬರು ಏನಿದ್ದಾರೆ, 5 ಜನ ಇದ್ದಾರೆ, ಅವರನ್ನು ಕೂಡ ಸೇರಿಸಿ ಇದು ಏನಿದೆ ಅವರು ಡೀಟೇಲ್ಸ್ ಫಿಲ್ ಮಾಡಿ ಸೇರಿಸಿ ಅಂತ ಕೊಟ್ಟು ಬಿಡಬೇಕು. ಸೇರಿಸಿ ಅಂತ ಕೊಟ್ಟ ಮೇಲೆ ಸೀರಿಯಲ್ ನಂಬರ್ 5 ಜೀವಂತ ಆಧಾರ್ ಕೂಡ ಇದೆ ಹೌದಂತ ಕೊಡಿ. ಕೊಟ್ಟ ಮೇಲೆ ಏಜ್ ಕೂಡ ಅದು ಅಫಿಡವಿಟಲ್ಲಿ ಇರುತ್ತೆ. ಇಲ್ಲಾಂದರೆ ಅಫಿಡವಿಟಲ್ಲಿ ಇಲ್ಲಾಂದರೆ ಆಧಾರ್ ಕಾರ್ಡ್ ಪ್ರಕಾರ ಹಾಕಿ. ಸಂಬಂಧ ವಿಧ ಇವ್ರು ಏನಾಗ್ತಾರೆ, ಮಗ ಮಗಳು ಸಹೋದರ ಏನಾಗ್ತಾರೆ ಅದು ಹಾಕಿ, ಅದು ಕೂಡ ಅಫಿಡವಿಟಲ್ಲಿ ಇರುತ್ತೆ. ಶ್ರೀ ಶ್ರೀಮತಿ ಅದು ಹಾಕಿ ನೋಡಿ, ವಿವಾಹಿತ ಸೇರಿಸಿ ನೋಡಿ. ಇದೇನಿದೆ ಅಥೆಂಟಿಕೇಶನ್ಗೆ ಕೂಡ ನಾವು ಸ್ಕಿಪ್ ಮಾಡಿ ನಾವು ಸೇರಿಸಿದ್ದೀವಿ. ನೆಕ್ಸ್ಟ್ 5 ಜನ ಆಯ್ತು. ಈಗ 5 ಜನ ಆದಮೇಲೆ ನೆಕ್ಸ್ಟ್ ಏನಿದೆ ಪ್ರೊಸೀಜರ್, ಮುಂದಿನದು ಅಂತ ಕೊಡಿ. ಮುಂದಿನದು ಅಂತ ಕೊಡಿ. ಮುಂದಿನದು ಅಂತ ಕೊಟ್ಟ ಮೇಲೆ ಏನಾದರೂ ನೀವು ಎಡಿಟ್ ಮಾಡೋದಿದ್ರೆ ಇಲ್ಲೇ ತಿದ್ದು ಅಂತ ಇದೆ ಬಾಜು, ತಿದ್ದು ಮೇಲೆ ಕ್ಲಿಕ್ ಮಾಡಿ. ತಿದ್ದು ಮೇಲೆ ಕ್ಲಿಕ್ ಮಾಡಿ ತಿದ್ದುಪಡಿ ಮಾಡ್ಕೋಬಹುದು. ಇಲ್ಲಾಂದ್ರೆ ಮುಂದಿನದು ಮೇಲೆ ಕ್ಲಿಕ್ ಮಾಡಬೇಕು.
ನೋಡಿ, ಮುಂದಿನದು ಅಂತ ಕ್ಲಿಕ್ ಮಾಡ್ತಾ ಇದೀವಿ. ಮುಂದಿನದು ಕ್ಲಿಕ್ ಮಾಡಿದ ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನು? ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದು. ನೆಕ್ಸ್ಟ್ ಏನಿದೆ, ಮುಂದಿನದು ಕ್ಲಿಕ್ ಮಾಡಿದ್ಮೇಲೆ ನೋಡಿ, ಇಲ್ಲಿ ಪ್ರಮಾಣ ಪತ್ರ ವಿವರಗಳು ನಾಲ್ಕೈದು ಸ್ಟೆಪ್ ಇದೆ. ಪ್ರಮಾಣ ಪತ್ರ ಇವರು ಸ್ವಯಂ ಅಂತ ಏನು ಅರ್ಜಿದಾರ ಏನಿದಾರೋ ಅವರು ಯಾವ ವರ್ಷದಿಂದ ವಾಸಿಸುತ್ತಿದ್ದಾರೆ ಅಂದರೆ ಆಧಾರ್ ಕಾರ್ಡ್ನಲ್ಲಿ ಡೇಟ್ ಆಫ್ ಬರ್ತ್ ಹೆಂಗಿರುತ್ತೋ ಅದರ ಪ್ರಕಾರನೇ ನಾವೇನು ಮಾಡಬೇಕು, ಇಲ್ಲಿ ರಿಂದ ವಾಸಿಸ್ತಿದ್ದಾರೆ ಅಂತ ಕೊಡಬೇಕು. As per Aadhaar card date of birth mention ಮಾಡಿಬಿಡ್ಬೇಕು. Affidavit ದಿನಾಂಕ ಅಂತೂ ಅಫಿಡವಿಟಲ್ಲಿ ಇರುತ್ತೆ. ಈ ಸ್ಟಾಂಪ್ ಸಂಖ್ಯೆ ಅಂತೂ ಈ ಸ್ಟಾಂಪಲ್ಲೇ ಇರ್ತದೆ. ಅಂದ್ರೆ ಅಫಿಡವಿಟ್ದು, ಅಫಿಡವಿಟ್ ಅಂದರೆ ಏನು ವಕೀಲರಿಂದ ಏನು ಬಾಂಡ್ ಪಡೆದಿರ್ತೀವೋ ಅದರ ಸಂಖ್ಯೆ ಅದರಲ್ಲೇ ಇರುತ್ತೆ. ಇದು ಉದ್ದೇಶ ಎದಕ್ಕೆ ಅಂತ ಇವನ್ ನಾವೇನು ತಲೆ ಓಡಿಸೋದು ಅವಶ್ಯಕತೆನೇ ಇಲ್ಲ. ಅದನ್ನು ಕೂಡ ಅಫಿಡವಿಟಲ್ಲೇ ಇರುತ್ತೆ ಈ ಸ್ಟಾಂಪ್ನಲ್ಲಿ. ಬಹಳ ಸಿಂಪಲ್ ಆಗಿದೆ, ಕರೆಕ್ಟಾಗಿ ಓದಬೇಕು ಅದನ್ನ. ಈ ಸ್ಟಾಂಪ್ನ ಅಫಿಡವಿಟ್ ಓದ ಮೇಲೆ ಅದನ್ನು ಕೂಡ ಅದರ ಉದ್ದೇಶನೂ ಕೂಡ ಅದರಲ್ಲೇ ಇರುತ್ತೆ ಏನಂತೇಳಿ. ಅದನ್ನು ಕೂಡ ಕನ್ನಡದಲ್ಲಿ ಟೈಪ್ ಮಾಡಿ, ಅದು ಹೆಂಗೆ ಟೈಪ್ ಮಾಡಿರ್ತಾರೋ ಅದ್ರ ಪ್ರಕಾರನೇ ಟೈಪ್ ಮಾಡಿ. ನೋಡಿ, ಬ್ಯಾಂಕ್ ಅಥವಾ ಜಾಮೀನು ವಾರ್ಡ್ನಿ ಸಲುವಾಗಿ ಬೇಕಾಗಿದೆ ಅಂತ ಇರುತ್ತೆ. ಹೌದು ಅಂತ ಪ್ಲೀಸ್ ಎಂಟರ್ ಪರ್ಪೋಸ್. ಇಲ್ಲಿ ಏನಾದರೂ ಹ್ಯಾಶು ಸ್ಪೆಷಲ್ ಕ್ಯಾರೆಕ್ಟರ್ ಯೂಸ್ ಮಾಡಬಾರ್ದು. ಮಾಡಲಾರ್ದನೆ ಮುಂದಿನದಂತ ಕೊಡಬೇಕು ಅದು ತೆಗೆದು. ನೋಡಿ, ಇಲ್ಲಿ ಒಂದು ಬೇಕಾಗಿರೋದು ನೆಕ್ಸ್ಟ್ ಡಾಕ್ಯುಮೆಂಟ್ ಅಪ್ಲೋಡ್. ಅಫಿಡವಿಟ್ ಅಂದರೆ ಈ ಸ್ಟಾಂಪ್ ಏನು ತಗೊಂಡಿರ್ತೀವೋ ಅದೊಂದು ಅಪ್ಲೋಡ್ ಮಾಡಬೇಕು. ಡೆತ್ ಆಗಿದ್ದಾರೆ ಅವ್ರದ್ದೊಂದು ಡೆತ್ ಸರ್ಟಿಫಿಕೇಟು, ಗುರುತಿನ ಚೀಟಿ ಮತ್ತು ವಿಳಾಸದ ಚೀಟಿ, ಆಧಾರ್ ಕಾರ್ಡುಗಳನ್ನು ಅಲ್ಲಿ ಅಪ್ಲೋಡ್ ಮಾಡ್ಬೋದು. ಇದರ ವೋಟರ್ ID ಒಂದು ಕೂಡ ಅಪ್ಲೋಡ್ ಮಾಡ್ಬೋದು. ಅಫಿಡವಿಟು ಒಂದು ಸೀರಿಯಲ್ ನಂಬರ್ 1 ಮರಣದ ದಾಖಲೆ, ಯಾರು ಡೆತ್ ಆಗಿದ್ದಾರೋ ಅವ್ರದ್ದು ಮರಣದ ದಾಖಲೆಯನ್ನು ಅಪ್ಲೋಡ್ ಮಾಡಬೇಕು. ಇಲ್ಲಾಂದರೆ ಫೈಲ್ ರಿಜೆಕ್ಟ್ ಆಗುತ್ತೆ ಏನಾದರೂ ಡೆತ್ ಸರ್ಟಿಫಿಕೇಟ್ ಹಾಕ್ಲಿಲ್ಲ ಅಂದರೆ. ಮತ್ತು ಗುರುತಿನ ಚೀಟಿ ಮತ್ತು ವಿಳಾಸದ ಪುರಾವೆ. ನೋಡಿ, ಅಪ್ಲೋಡ್ ಆಯಿತು. ಅಫಿಡವಿಟು ಅಪ್ಲೋಡ್ ಮಾಡ್ತಿದ್ವಿ, ಅದನ್ನು ಕೂಡ ಅಪ್ಲೋಡ್ ಆಯಿತು. ಈಗ ಅಪ್ಲೋಡ್ ಆಗಿದ್ದು ಡೆತ್ ಸರ್ಟಿಫಿಕೇಟು. ನೆಕ್ಸ್ಟ್ ಏನು ಅಫಿಡವಿಟು, ಅಡ್ರೆಸ್ ಪ್ರೂಫು ಎಲ್ಲ ಹಾಕಿದ್ವಿ. ನೋಡಿ, ಒಂದು ಸಲ್ಲಿಸಿ ಅಂತ ಕೊಟ್ಟ ಮೇಲೆ ಈ ಥರ ಓಪನ್ ಆಗುತ್ತೆ. ಇಲ್ಲೇ ಏನಾದರೂ ಮಿಸ್ಟೇಕ್ ಇದ್ದರೆ ನೀವು ಈ ಸೈನ್ ಮಾಡೋದು ಸ್ಟಾಪ್ ಮಾಡಿಬಿಡ್ಬೋದು. ಇಲ್ಲಾಂದರೆ ಈ ಸೈನ್ ಮಾಡಿದ ಮೇಲೆ ಫೈಲ್ ರಿಜೆಕ್ಟನ್ನು ಮಾಡಿಸ್ಬೇಕು, ಇಲ್ಲ ಏನು ಮಾಡೋಕ್ಕಲ್ಲ, ಅಪ್ರೂವಲ್ ಮಾಡಿಸ್ಕೋಬೇಕು. ಕರೆಕ್ಟ್ ನೋಡಿಕೊಂಡು ನೀವು ಮುಂದಿನ ಪ್ರೊಸೀಜರನ್ನು ಮಾಡ್ಬೋದು. ನೋಡಿ, ಇ ಸೈನ್ ಮಾಡೋದು ಸಾಕಷ್ಟು ಬಾರಿ ತೋರಿಸಿದ್ವಿ, ಪೇಮೆಂಟ್ ಯಾವ ಥರ ಮಾಡೋದು ಅಂತ ಸಾಕಷ್ಟು ಬಾರಿ ತೋರಿಸಿದ್ದೀನಿ. ನೋಡಿ, ಇ ಸೈನ್ ಮಾಡ್ತಿದ್ವಿ. ಬೇರೆಯವರ ಆಧಾರ್ ಕಾರ್ಡ್ ತಂದು ನಾವು ಇ ಸೈನ್ ಮಾಡ್ತಾ ಇದೀವಿ. ನೋಡೋಣ ರೆಸ್ಪಾನ್ಸ್ ಮಾಡುತ್ತೋ ಇಲ್ಲ ಅಂತ. ಆ್ಯಕ್ಚುಲಿ ನಾನು ಬೇರೆಯವರ ಆಧಾರ್ ಕಾರ್ಡ್, ಅವ್ರ ಮೊಬೈಲ್ ನಂಬರ್ ಲಿಂಕ್ ಇಲ್ಲ, ಅದಕ್ಕೆ ಇನ್ನೊಬ್ಬರದ್ದು ಆಧಾರಲ್ಲಿ ಸದಸ್ಯರದೊಬ್ಬರದು ಏನು ಮಾಡ್ತಾ ಇದ್ದೀನಿ, ಆಧಾರ್ ಕಾರ್ಡ್ ಈ ಸೈನ್ ಮಾಡ್ತಾ ಇದ್ದೀನಿ. ಬೇರೆಯವ್ರದ್ದು, ಅರ್ಜಿದಾರ ಬಿಟ್ಟು ಬೇರೆಯವ್ರದ್ದು, ಅವ್ರ ಮಗಂದು ಮಾಡ್ತಾ ಇದ್ದೀನಿ. ನೋಡೋಣ ಆಗುತ್ತಾ ಇಲ್ಲ ಅಂತೇಳಿ. ನೋಡಿ, ಓ ಆಗಲಿಲ್ಲ. ಅರ್ಜಿದಾರ ಹೆಸರು ಆಧಾರ್ ಡಾಕ್ಯುಮೆಂಟು ಸಹಿ ಮಾಡುವ ವಿಭಿನ್ನವಾಗಿದೆ, ಅದರಿಂದ ಆಗಲ್ಲ ಅಂತ ಅನ್ನುತ್ತೆ. ಅವ್ರದ್ದು ಫೋನ್ ನಂಬರ್ ಲಿಂಕ್ ಮಾಡಿ ಅವ್ರದ್ದು ಈ ಸೈನ್ ಮಾಡಬೇಕು. ನೋಡಿ, ಅರ್ಜಿದಾರದ ಫೋನ್ ನಂಬರ್ ಲಿಂಕು ಆದಮೇಲೆ ಇದು ಅರ್ಜಿ ಹಾಕೋದು. ಅಂದರೆ ಈ ಸೈನ್ ಮಾಡಿಕೊಂಡು ಏನಾಗುತ್ತೆ, ನೆಕ್ಸ್ಟು ಪೇಮೆಂಟ್ ಮಾಡಿಬಿಟ್ರೆ ಅರ್ಜಿ ಬೀಳುತ್ತೆ. ಅವೆಲ್ಲ ಡಾಕ್ಯುಮೆಂಟ್ಸ್ ಹೋಗಿ ತಹಸೀಲ್ ಆಫೀಸ್ ಸಬ್ಮಿಟ್ ಮಾಡೋದಿಲ್ಲ, ಆಮೇಲೆ ಅಪ್ರೂವ್ ಆಗುತ್ತೆ. Thanks for watching. ಎಲ್ಲರೂ ವಿಡಿಯೋನ ಶೇರ್ ಮಾಡಿ. Thank you so much.